ಒಂದು ಕಾರ್ಯಕ್ರಮನ ಮನೆ ಶಿವಣ್ಣವ್ರು ಹಮ್ಮಿಕೊಂಡಿದ್ದಾರೆ. ಹಕ್ಕುಪತ್ರ ಕೊಡೋ ಕಾರ್ಯಕ್ರಮ ಇತ್ತು. ಅದ್ರ ಜೊತೆಲಿ ಭಾಳ ದಿನದಿಂದ ನಮ್ಮ ಅಣ್ಣಪ್ಪ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷನ ಕಾರ್ಯಕರ್ತರು, ಸಿದ್ದರಾಮ ಸಿದ್ದರಾಮಯ್ಯ ಅಭಿಮಾನಿಗೂ ಅಭಿಮಾನಿ, ಆಮೇಲೆ ನನ್ನ ಅಭಿಮಾನಿ, ಖಾದ್ರಿ ಅವ್ರು ಖಾದ್ರಿ ಅವ್ರದ್ದು ಅಭಿಮಾನಿ ಅವನು. ಅವ್ನ ಮನೆ ಓಪನಿಂಗ್ ಮಾಡ್ದೆ, ಓಪನಿಂಗ್ ಸೆರೆಮನಿ ಮಾಡ್ದೆ. ಅದಕ್ಕೆ ನಾನು ಬರೋಕ್ಕೆ ಸಾಧ್ಯ ಆಗಿಲ್ಲ. ನಾನು ಬಂದರೆ ಬರ್ತೀನಂತ ಅವ್ರ ಮನೆಗೆ ನಾನು ಭೇಟಿ ಕೊಟ್ಟಿದ್ದೀನಿ. ಈಗ ಬ್ಯಾಡಗಿಗೆ ಹೋಗ್ತಾ ಇದ್ದೀನಿ. ಬ್ಯಾಡಗಿದಲ್ಲಿ ಹಕ್ ಹಕ್ಕುಪತ್ರ ಕೊಡೋದು ಕಾರ್ಯಕ್ರಮನ ಮನೆ ಶಿವಣ್ಣವರು ಹಮ್ಮಿಕೊಂಡಿದ್ದಾರೆ.
ಸರ್, ತಮ್ಮ ಇಲಾಖೆಯಿಂದ ಸುಮಾರು ನಾಲ್ಕು ಲಕ್ಷ ಮನೆಗಳನ್ನ ಮಂಜೂರಾಗಿದೆ. ಅದಕ್ಕೆ ಎಷ್ಟು ಅಮೌಂಟ್ ನಿಗದಿ ಆಗುತ್ತೆ? ಅದನ್ನ ಯಾವಾಗ ಸರ್ ಘೋಷಣೆ ಮಾಡ್ತಾರೆ?
ಇಲ್ಲ ಅಲ್ಲ, ಈಗ ಏನಾಗಿದೆ, ನಾಲ್ಕು ಲಕ್ಷ ಇಲ್ಲ, ಸ್ಲಮ್ ಬೋರ್ಡ್ದು ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆ ಸ್ಲಮ್ ಬೋರ್ಡ್ಗೂ. ರಾಜೀವ್ ಗಾಂಧಿ ಆಶ್ರಯ ಸ್ಕೀಮ್ ಅಂತೀವಿ, ಅದಲ್ಲಿ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆ, ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಅನ್ಕಂಪ್ಲೀಟ್ ಆಗಿತ್ತು. ಅದು ನಿನ್ನೆ ಮಾಧ್ಯಮದೆಲ್ಲ ಹೇಳಿದ್ದೀನಿ. ಈಗ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾಯಿದ್ದೀವಿ. ಏನಕ್ಕಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಜನ್ ಎಸ್ ಸಿ ಎಸ್ ಟಿಗೆ ಎರಡು ಲಕ್ಷ ಕೊಡ್ತಾರೆ, ಜನರಲ್ಗೆ ಒಂದೂವರೆ ಲಕ್ಷ ಕೊಡ್ತಾರೆ. ಅವರೇ ತೊಗೊಂಡ್ರೆ ಮೂರು ಲಕ್ಷ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ಎಷ್ಟು ಉಳೀತು? ನಾಲ್ಕೂವರೆ ಲಕ್ಷ. ಬಡವ್ರು ಪಾಪ ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ಬೆನಿಫಿಷರಿ ಪೇಮೆಂಟು ಬಡವ್ರು ಕಟ್ಟಬೇಕಾಗಿದ್ದು ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳಿಗೆ ಒಂಬತ್ತುವರೆ ಸಾವಿರ ಕಟ್ಟಬೇಕಾಗಿದ್ದು. ಬರೇ ಮುನ್ನೂರು ಹತ್ತು ಕೋಟಿ ಕೊಟ್ಟಿದ್ರು. ಯಾರು ಐದು ಸಾವಿರ ಕೊಟ್ಟವ್ರು, ಯಾರು ಹತ್ತು ಸಾವಿರ, ಹದಿನೈದು ಸಾವಿರ ಆದಮೇಲೆ ಬಡವ್ರು ಕಟ್ಟಕ್ಕೆ ಸಾಧ್ಯ ಆಗಲ್ಲ. ನನ್ನ ಗಮನಕ್ಕೆ ಬಂದಾದಮೇಲೆ ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು, ಅದಾದಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಏಳುವರೆ ಲಕ್ಷದಲ್ಲಿ ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕಟ್ಟಬೇಕು, ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಜನ ಬೀದಿಯಲ್ಲಿದ್ದಾರಂತ. ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ರಿವ್ಯೂ ಮೀಟಿಂಗ್ ರಿವ್ಯೂ ಮೀಟಿಂಗ್ ಮಾಡಿ ಅವ್ರು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ಬಿ ಜೆ ಪಿಯವ್ರಿಗೆ ಕೆಲಸ ಮಾಡ್ಬೋದಾಗಿತ್ತು. ಅವಾಗ ಗ್ಯಾರಂಟಿಗಳು ಇರಲಿಲ್ಲ, ಗ್ಯಾರಂಟಿಗಳು ಇರಲಿಲ್ಲ. ಅರವತ್ತು ಸಾವಿರ ಗ್ಯಾರಂಟಿದಲ್ಲೂ ಮನೆ ಮುಖ್ಯಮಂತ್ರಿಗಳು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ಇಲ್ಲ ಕಣೋ, ಅದು ಎಷ್ಟರ ಕಷ್ಟ ತೊಂದರೆ ಆಗಲಿ, ನಾನು ಒಂಬತ್ತುವರೆ ಸಾವಿರ ಕೋಟಿ ಕೊಡ್ತೀನಿ, ನಾನು ಇಪ್ಪತ್ತಾರು ಡಿಸೆಂಬರ್ ಒಳಗಡೆ ಎಲ್ಲ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಕೊಡಬೇಕಂತ ಸೂಚನೆಯನ್ನು ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಕ್ಯಾಬಿನೆಟ್ ಅಂತ ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದರು. ಆಗ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ ಹೋದ ವರ್ಷ. ಈ ವ ಈಗ ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹುಬ್ಬಳ್ಳಿದಲ್ಲಿ ಕಾರ್ಯಕ್ರಮ ಮಾಡಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಬರ್ತಾವ್ರೆ, ಎ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ವೇಣುಗೋಪಾಲ್ ಅವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ಆ ಮನೆಗಳು ಕೊಡ್ತಾಯಿದ್ವಿ. ಏನಕ್ಕೆ ಬಿ ಜೆ ಪಿಯವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ? ಗ್ಯಾರಂಟಿಗಳು ಇರಲಿಲ್ಲ, ಕೊಡ್ಬೋದಾಗಿತ್ತಾನೆ. ಈಗ ದಿವಾಲಿ ಆಗಿದೆ ಅಂತಾರೆ ಬಿ ಜೆ ಪಿಯವರು, ಸರ್ಕಾರ ದಿವಾಲಿ ಆಗಿಬಿಟ್ಟಿದೆ, ಗ್ಯಾರಂಟಿ ಕೊಟ್ಟು ಏನೇನೂ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂತಾರಲ್ಲ. ಇದು ನಾನು ಬಿ ಜೆ ಪಿ ಸ್ನೇಹಿತರಿಗೆ ಕೇಳೋಕ್ಕೆ ಬಯಸ್ತಾ ಇದ್ದೀನಿ, ನಿಮ್ಮಲ್ಲಿ ಗ್ಯಾರಂಟಿ ಇರಲಿಲ್ಲ, ಆವಾಗ ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದರೆ ನೀವು ಕೊಡ್ತಾ ಇದ್ದಿರಲ್ಲ ಒಂಬತ್ತುವರೆ ಸಾವಿರ ಕೋಟಿ. ಈಗ ನಾವು ಕೊಟ್ಟು ಮನೆಗಳು ಕೊಡ್ತಾ ಇದೀವಲ್ಲ, ಜನ ಬೀದಿಯಲ್ಲಿದ್ರಿ.
ಸರ್, ಈಗ ಅದೇ ಬಿಜೆಪಿಯವರು ಬೆಂಗಳೂರಲ್ಲಿ ಒಂದು ಟನಲ್ ನಿರ್ಮಾಣ ಮಾಡೋದಕ್ಕೆ ವಿರೋಧ ಮಾಡ್ತಾರೆ. ಅದರಲ್ಲಿ ಸಂಸದ ತೇಜಸ್ವಿ ಅವರು ಆಗಿರ್ಬೋದು.
ಈಗ ಬಿ ಜೆ ಪಿ ಈಗ ಈಗ ಒಂದು ನಿಮಿಷ, ಯಾವುದನ್ನು ಒಳ್ಳೆ ಕೆಲಸಕ್ಕೆ ಬಿ ಜೆ ಪಿಯವ್ರು ಬೆಂಬಲ ಕೊಟ್ಟಿರೋದು ಹೇಳು. ಅದಕ್ಕಿಂತ ಮುಂಚೆನೇ ಎರಡು ಸಾವಿರದ ಹದಿನಾಲ್ಕಲ್ಲೇನೋ ಸ್ಕೈ ವಾಕ್ ಬರಬೇಕಂತ ಬೆಂಗಳೂರಲ್ಲಿ ಒಂದು ಪ್ರಪೋಸಲ್ ಇತ್ತು. ಜಾರ್ಜ್ ಅವರು Bengaluru city district Bengaluru city incharge minister ಆಗಿದ್ದರು, ಬೆಂಗಳೂರು ಸಿಟಿ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದರು. ಆವಾಗ ಒಂದು ಸ್ಕೈ ವಾಕ್ ಮಾಡಬೇಕಂದ್ರೆ ಏನಕ್ಕಂದರೆ ಆ ಹೆಬ್ಬಾಳ ಅಲ್ಲಿ ಎಲ್ಲ ಫ್ಲೈ ಏರ್ಪೋರ್ಟ್ಗೆ ಹೋಗೋದು ಟ್ರಾಫಿಕ್ ಜಾಮ್ ಆಗಿ ಸಮಸ್ಯೆ ಆಗ್ತಾಯಿದ್ದು. ಆ ಫ್ಲೈಓವರ್ ಮಾಡೋದು ಪ್ರಪೋಸಲ್ ಇತ್ತು. ಆವಾಗ ನಾನು ಜನತಾದಲ್ಲಿದ್ದೆ. ಇದೇ ಬಿ ಜೆ ಪಿಯವ್ರು ವಿರೋಧ ಮಾಡಿದ್ರು. ಅವ್ರು ಒಳ್ಳೆ ಕೆಲಸಕ್ಕೆ ಅವರು ಮಾಡಲ್ಲ, ಮಾಡೋದು ಮಾಡಿದ್ರು ಇದು ಮಾಡೋದು ಟೀಕೆ ಮಾಡ್ತಾರೆ. ಇವತ್ತು ಆ ಸ್ಕೈ ವಾಕ್ ಆಗಿದ್ದರೆ ಇವತ್ತು ಟ್ರಾಫಿಕ್ ಏನು ಜಾಮ್ ಆಗಿದೆ, ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಕನಿಷ್ಠ ಒಂದು ಒಂದೂವರೆ ಗಂಟೆ ತಾಸು ಆಗ್ತದೆ. ಒಂದೊಂದು ಸತಿ ಟ್ರಾಫಿಕ್ ಜಾಮ್ ಆದರೆ ಎರಡೆರಡು ತಾಸು ಆಗಿಬಿಡ್ತದೆ.
ಈಗ ನಮ್ಮ ಜಿಲ್ಲೆಯಲ್ಲಿ
ಇಲ್ಲ, ಒಳ್ಳೆ ನಾನು ಹೇಳೋ ಅರ್ಥ ಏನಂದರೆ, ಅವ್ರು ಬಿ ಜೆ ಪಿಯವರು ಅವರು ಒಳ್ಳೆ ಕೆಲಸ ಮಾಡಲ್ಲ, ನಾವೇನಾದ್ರು ಒಳ್ಳೆ ಕೆಲಸ ಮಾಡೋಕೋದ್ರೆ ಈ ಥರ ಟೀಕೆ ಮಾಡ್ತಾರೆ.
Sir, R S S ಸಂಘಟನೆ, ಒಂದು ನಿಮಿಷ, ಆರ್ ಎಸ್ ಎಸ್ ಸಂಘಟನೆ ಅನ್ನೋದು ಕೂಡ ನೋಂದಾಯಿತ ಸಂಸ್ಥೆ ಅನ್ನೋದನ್ನ ತಾನೇ ಹೇಳ್ಕೊಂಡಿದೆ.
sir okay, ಎರಡ್ ಸಾವಿರದ ಇಪ್ಪತ್ತೆಂಟು
ಹೀಗಾಗಿ ಎಲ್ಲೋ ಒಂದ್ ಕಡೆ ಈಗಲೂ
ಈಗ ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಅವ್ರ ಸಂಘಟನೆಯವ್ರು ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ.
ಸರಿ ನವ ನವ
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಡಿ ಕೆ ಶಿವಕುಮಾರ್ ಅವರು ಮಂತ್ರಿ ಆಗ್ಲಿ ಅಂತ ಬೇಕಾದ್ರೆ ಅವಾಗ ಹೇಳಿದ್ರಿ, ಇವಾಗ್ಲೇ ಯಾಕೆ ಹೇಳಿಲ್ಲ ಅನ್ನುವಂಥದ್ದು ಅವರ ಅಭಿಮಾನಿಗಳು ಕಾರ್ಯಕರ್ತರು ಮಾತಾಗಿದೆ.
ಏನು ಏನು
ಎರಡ್ ಸಾವಿರದ ಇಪ್ಪತ್ತೆಂಟರ ನಂತರ ಬೇಕಾದ್ರೆ ಸಿಎಂ ಆಗ್ಲಿ ಡಿ ಕೆ ಶಿವಕುಮಾರ್ ಅವರು ಅಂತ ಹೇಳಿದ್ರಿ, ಇವಾಗ ಈಗ ನೀವೇ ಹೇಳಿದಿರಾ.
ಯಾರು?
ಸೊ ಇವಾಗ ಇವಾಗ್ಲೇ ಸಿಎಂ ಆಗಿರ್ಲಿ ಆಗ್ಲಿ ಅಂತಂದು zameer ahmed ಅವರು ಯಾಕೆ ಅಭಿಪ್ರಾಯ ವ್ಯಕ್ತಪಡಿಸಲಿಲ್ಲ?
ಈಗ
ಈಗ ಎರಡು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ತಂದಿಟ್ರ ಅಂತ ಈ ರೀತಿ.
ಆ ಕೇಳ್ರಿ, ಆ ಏನಂದಿದ್ದೀನಿ ನಾನು, ಆ ಕುರ್ಚಿಯಲ್ಲಿ ಮನೆ ಸಿದ್ದರಾಮಯ್ಯ ಅವ್ರು ಕೂತಿದ್ದಾರೆ. ಆ ಕುರ್ಚಿ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಖಾಲಿ ಇಲ್ಲ. ಆ ಕುರ್ಚಿಯಲ್ಲಿ ಕೂತಿ, ಕುರ್ಚಿ ಖಾಲಿ ಇದೆಯಾ? ಕುರ್ಚಿಯಲ್ಲಿ ಕೂತವ್ರೆ. ಈಗ ಡಿ ಕೆ ಶಿವಕುಮಾರ್ ಅಭಿಮಾನಿಗಳು, ಆಮೇಲೆ ಡಿ ಡಿ ಕೆ ಶಿವಕುಮಾರ್ ಸಾಹೇಬ್ರು ಅವರು ಮುಖ್ಯಮಂತ್ರಿ ಆಗಬೇಕಂತ ಆಸೆ ಕೊಂಡ ಇದ್ದಾರೆ. ನಾವು ಅವ್ರು ಮುಖ್ಯಮಂತ್ರಿ ಮುಂದೆ ಸಿದ್ದರಾಮಯ್ಯ ಆದಮೇಲೆ ಅವ್ರು ಮುಖ್ಯಮಂತ್ರಿ ಆಗಲಿ ಅಂತ ನಮಗೂ ಆಸೆ ಇದೆ.
ಹಂಗಾರೆ ನಿಮ್ಮ ಹೇಳಿಕೆ ಹಂಗಾರೆ ಎರಡೂವರೆ ಎರಡೂವರೆ ವರ್ಷ ಇಲ್ಲ ಅನ್ನಂಗಾಯ್ತು, ಸಿದ್ದರಾಮಯ್ಯನವರು
ಈ ನವ
ಅದು ಅದಿದ್ದರೆ ಇಪ್ಪತ್ತೆಂಟಿಗೆ ಇದು ಇದ್ದಿದ್ರೆ ಇಪ್ಪತ್ತೆಂಟುವರೆಗೂ ಇದಾಗ್ತಾಯಿತ್ತಾ?
ಕಂಟಿನ್ಯೂ ಅಂತ ಕನ್ಫರ್ಮ್ ಇದು.
ಆಮೇಲೆ ನಮ್ಮ ಪಕ್ಷ ಇನ್ನೊಂದು ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಪಕ್ಷ ಹೈಕಮಾಂಡ್, ನಾವೆಲ್ಲ ಪಕ್ಷ ಹೈಕಮಾಂಡ್ ಶಿಸ್ತಿನ ಸಿಪಾಯಿ. ಅವ್ರು ಏನು ಹೈಕಮಾಂಡ್ ಸೂಚನೆ ಕೊಡ್ತಾರೆ ಅವ್ರಿಗೆ ಗೆರೆ ಹತ್ರ ಗೆರೆ ದಾಟಲ್ಲ ನಾವು.
ಈ ಸರ್ ನವೆಂಬರ್ ಅಲ್ಲಿ ಏನು ಕ್ರಾಂತಿ ಆಗೋದಿಲ್ಲ.
ಏನು ಕ್ರಾಂತಿನೆಲ್ಲ.